ನಮಸ್ಕಾರ. ಆಫ್ರಿಕಾ ವಿರುದ್ಧ ಏಕಪಕ್ಷೀಯವಾಗಿ 3-1 ರಿಂದ T20 ಸರಣಿ ಗೆದ್ದು ಬೀಗಿತು ಭಾರತ. ಬಳಿಕ ದಂಗಾದರು ಪಾಕ್ ದಿಗ್ಗಜರು, ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆಫ್ರಿಕಾ ವಿರುದ್ಧ Team india 5ನೇ T20 ಪಂದ್ಯ ಗೆದ್ದ ಬಳಿಕ ಪಾಕ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಅಹಮದಾಬಾದ್ನಲ್ಲಿ ನಡೆದ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ 5 ಪಂದ್ಯಗಳ T20 ಸರಣಿಯ ಕೊನೆಯ ಪಂದ್ಯದಲ್ಲಿ ಭಾರತ 30 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಸ್ನೇಹಿತರೆ, ಈ ಮುಖ್ಯವಾಗಿ 5 ಪಂದ್ಯಗಳ T20 ಸರಣಿಯನ್ನ 3-1 ರಿಂದ Team india ಗೆದ್ದುಕೊಂಡಿದೆ. ಇನ್ನೊಂದು ಪಂದ್ಯ ವೆದರ್ ಕಂಡೀಷನ್ನಿಂದಾಗಿ ರದ್ದಾಗಿತ್ತು ಸ್ನೇಹಿತರೆ. ಇನ್ನು ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ನಿಗದಿತ 20 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು 231 ರನ್ ಕಲೆ ಹಾಕಿತು. ತಂಡದ ಪರ Tilak Varma 73 ರನ್ಗಳ ಇನ್ನಿಂಗ್ಸ್ ಆಡಿದರೆ ಹಾರ್ದಿಕ್ ಪಾಂಡ್ಯ 63 ರನ್ ಬಾರಿಸಿ ಮಿಂಚಿದರು. ಇನ್ನು ಸಂಜು ಸ್ಯಾಮ್ಸನ್ 37 ಮತ್ತು Abhishek Sharma 34 ರನ್ಗಳ ಕೊಡುಗೆ ನೀಡಿದರು. ಅತ್ತ ಕಾರ್ಬಿನ್ ಬಾಷ್ 2 ವಿಕೆಟ್ ಉರುಳಿಸಿದರು. ಇನ್ನು ಈ ಗುರಿಯನ್ನು ಬೆನ್ನಟ್ಟಿದಂಥ ಆಫ್ರಿಕಾ ತಂಡ ಕೂಡ ಉತ್ತಮ ಆಟವನ್ನ ಪ್ರದರ್ಶಿಸಿತು. ಅದಾದ ಬಳಿಕ 10 ಓವರ್ಗಳ ನಂತರ ಟೀಂ ಇಂಡಿಯಾದ ಬೌಲರ್ಗಳು ಪಂದ್ಯದಲ್ಲಿ ಕಮ್ಬ್ಯಾಕ್ ಮಾಡಿದರು. ಪರಿಣಾಮವಾಗಿ ದಕ್ಷಿಣ ಆಫ್ರಿಕಾ 20 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 201 ರನ್ ಬಾರಿಸಲಷ್ಟೇ ಶಕ್ತವಾಯಿತು. ಈ ಮುಖ್ಯವಾಗಿ 30 ರನ್ಗಳ ಸೋಲನುಭವಿಸಿತು. ತಂಡದ ಪರ Quinton de Kock 65 run, Dewald Brevis 31 ರನ್ಗಳ ಕೊಡುಗೆ ನೀಡಿದರು. ಇತ್ತ Varun Chakravarthy 4 ಹಾಗೂ Jasprit Bumrah 2 ವಿಕೆಟ್ ಪಡೆದುಕೊಂಡರು. ಸ್ನೇಹಿತರೆ, ಈ ಮುಖ್ಯವಾಗಿ ಭಾರತ ಈ T20 ಸರಣಿಯಲ್ಲಿ ಇದೀಗ 3-1 ಏಕಪಕ್ಷೀಯ ಗೆಲುವು ದಾಖಲಿಸಿದೆ. ಇನ್ನಿದೀಗ ಭಾರತ T20 ಸರಣಿ ಗೆದ್ದ ಬಳಿಕ ಮಾತನಾಡಿದ ಪಾಕ್ನ ದಿಗ್ಗಜ ಆಟಗಾರರಾದ Shoiad Aktar ಈ ರೀತಿಯಾಗಿ ಹೇಳಿದ್ದಾರೆ. ವಾಹ್, ಇದೆಂತಹ T20 ಸರಣಿಯಾಗಿತ್ತು. ಸರಣಿಯುದ್ದಕ್ಕೂ ಮೆನ್ ಇನ್ ಬ್ಲೂ ಪಡೆ ನಿಜಕ್ಕೂ ಪರಾಕ್ರಮದ ಆಟವನ್ನ ನಡೆಸಿತು. ಅದರಲ್ಲಿಯೂ ಸೂರ್ಯ ಕ್ಯಾಪ್ಟನ್ ಆಗಿ ವಿಫಲರಾಗಿಲ್ಲ. ಹಾರ್ದಿಕ್ ಪಾಂಡ್ಯ ಆಸ್ ಎ ಆಲ್ರೌಂಡರ್ ಆಗಿ ಸೀರೀಸ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಬೌಲಿಂಗ್ನಲ್ಲಿ Varun Chakravarthy ಆ ಸ್ಪೆಲ್ಗಳಂತೂ ಅದ್ಭುತವಾಗಿತ್ತು ಎಂದು Shoiad Aktar ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರ ಪ್ರದರ್ಶನವನ್ನ Team india ಈ ಬಾರಿಯ T20 ವಿಶ್ವಕಪ್ನಲ್ಲಿಯೂ ನೀಡಿದರೆ ಅವರನ್ನ ಮತ್ತೊಂದು ಟ್ರೋಫಿಯಿಂದ ತಡೆಯಲು ಸಾಧ್ಯವೇ ಇಲ್ಲ. Abhishek Sharma, ಸಂಜು ಸ್ಯಾಮ್ಸನ್ ಟಚ್ಗೆ ಬಂದಿದ್ದಾರೆ. Tilak Varma ನಂಬರ್ 3ನಲ್ಲಿ ತುಂಬಾ ಸೆಟಲ್ ಆಗಿದ್ದಾರೆ. ಭಾರತವನ್ನ ತಡೆಯುವುದು ತುಂಬಾ ಕಷ್ಟ ಎಂದು Shoiad Aktar ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಪಾಕ್ನಲ್ಲಿರುವ ಆಟಗಾರ Vasim Akram ಈ ರೀತಿಯಾಗಿ ತಿಳಿಸಿದ್ದಾರೆ. ಈ T20 ಸರಣಿಯ ಬೆಸ್ಟ್ ಪಂದ್ಯ 5ನೇ ಮ್ಯಾಚ್ ಆಗಿತ್ತು. ಯಾಕಂದ್ರೆ ಎರಡು ತಂಡಗಳಿಂದ ಈ ಪಂದ್ಯದಲ್ಲಿ ಫೈಟ್ ನೋಡಲು ಸಿಕ್ಕಿತ್ತು. ಅದರಲ್ಲಿಯೂ ಹಾರ್ದಿಕ್ ಹಾಗೂ ತಿಲಕ್ ಆಡಿದ ಆಟ ನಿಜಕ್ಕೂ ಬ್ರಿಲಿಯಂಟ್ ಆಗಿತ್ತು ಎಂದು Vasim Akram ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಸೂರ್ಯನ ಕ್ಯಾಪ್ಟನ್ಸಿ ಕೂಡ ಈ ಸರಣಿಯುದ್ದಕ್ಕೂ ಸಾಲಿಡ್ ಆಗಿತ್ತು ಮತ್ತು ಇಂಪ್ರೆಸಿವ್ ಆಗಿತ್ತು ಎಂದು Vasim Akram ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಟೀಂ ಇಂಡಿಯಾದಿಂದ ನಮ್ಮ ಪಾಕ್ ತಂಡ ಕಲಿತುಕೊಳ್ಳಬೇಕಾದ ವಿಷಯಗಳು ಸಾಕಷ್ಟಿವೆ ಎಂದು ತಿಳಿಸಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.